ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹುಶಃ ಇವರ ಕುಟುಂಬಕ್ಕೆ ಭಾರಿ ಕೇಡ್ಗಾಲ ಬಂದಂಗೆ ಕಾಣ್ತಾ ಇದ್ದಾರೆ ನನಗಂತುವೆ. ಮೊನ್ನೆ ಮೊನ್ನೆ ತಾನೇ ಗುರುವಾರ ಶುಕ್ರವಾರ ದಿವಸ ರಾಹುಲ್ ಗಾಂಧಿ ಅವರನ್ನು ಇನ್ನಿಲ್ಲದ ಹಾಗೆ ದೇಶದ್ರೋಹಿ ದೇಶದ್ರೋಹಿ ಅಂತ ಭಾರತೀಯ ಜನತಾ ಪಾರ್ಟಿಯ ಧುರೀಣರು ಇನ್ನಿಲ್ಲದ ಹಾಗೆ ತಪರಾಕಿ ಹಾಕಿದ್ದಾರೆ. ಯಾವುದೋ ಹಾದಿ ಬೀದಿಯಲ್ಲಿ ನಡೆಯುವಂಥ ಭಾಷಣದಲ್ಲಿ ಅಲ್ಲ, ಯಾವುದೋ ಸಾರ್ವಜನಿಕ ರ್ಯಾಲಿಯಲ್ಲಿ ಅಲ್ಲ, ಯಾವುದೋ ಪೊಲಿಟಿಕಲ್ ಸಮಾವೇಶದಲ್ಲಿ ಅಲ್ಲ, ಚುನಾವಣಾ ಭಾಷಣದಲ್ಲಿ ಅಲ್ಲ, ಪ್ರತಿ ಮಾತು ಪ್ರತಿ ಶಬ್ದಕ್ಕೂ ತೂಕ ಇರುವಂಥ ಸಂಸತ್ ಅಧಿವೇಶನದಲ್ಲಿ, ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ನೇರವಾಗಿ ದಾಳಿ ಮಾಡಲಾಗತ್ತೆ ರಾಹುಲ್ ಗಾಂಧಿ ಮೇಲೆ, ಈತ ದೇಶದ್ರೋಹಿ ಅಂಥೇಳಿ. ಅದಕ್ಕೆ ಒಂದೊಂದಾಗಿ ಸಾಕ್ಷಿಗಳನ್ನು ಬಿಡುಗಡೆ ಮಾಡ್ತಾ ಹೋಗ್ತಾರೆ NishikantDubey ಹಾಗೂ SudhanshuTrivedi. ಅಷ್ಟೇ ಅಲ್ಲ, ಹೊರಗಡೆ ಬಂದ ಮೇಲೆ, ಇದು ಒಳಗಡೆ ನಡೆದಂಥ ವಿದ್ಯಮಾನ, ಹೊರಗಡೆ ಬಂದ ಮೇಲೆ ಈ SambitPatra ಇದಾರಲ್ಲ, ಅವರು ಪತ್ರಿಕಾಗೋಷ್ಠಿ ಮಾಡಿ ಮತ್ತೆ ಅದೇ ವಿಷಯಗಳನ್ನು ಪುನರಪಿ ಮತ್ತೊಂದು ಸಲ ಅದನ್ನು ಸ್ಪಷ್ಟಪಡಿಸ್ತಾರೆ. ಅಷ್ಟೇ ಅಲ್ಲ, ಕೊನೆಗೆ ಹೇಳ್ತಾರೆ, ನಿಮಗೆ ತಾಕತ್ತಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ರಿ, ನಾವೆಲ್ಲ ದಾಖಲಾತಿಗಳನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಕಾಂಗ್ರೆಸ್ ಪಾಳೆಯದಿಂದ ಉಸಿರಿಲ್ಲ. ಹಕ್ಕುಚ್ಯುತಿ ಮಂಡನೆ ಅಂದರೂ ಅದಾದ ಮೇಲೆ ಯಾವುದೇ ರೀತಿಯ ಸುದ್ದಿ ಇಲ್ಲ. ಅಂದರೆ ಇವರ ಒಳಗಿನ ಒಡಂಬಡಿಕೆ ಇದೆಯಲ್ಲ, ವಿದೇಶಿ ಶಕ್ತಿಗಳ ಜೊತೆ ಇವರು ಗುರುತಿಸಿಕೊಂಡಂಥ ಇಷ್ಟು ವರ್ಷದ ದಾಖಲಾತಿಗಳನ್ನು ಈಗ ಗೃಹ ಸಚಿವಾಲಯದಿಂದ ಸಂಗ್ರಹ ಮಾಡಿರುವ ಭಾರತೀಯ ಜನತಾ ಪಾರ್ಟಿ ರಾಹುಲ್ ಗಾಂಧಿಯವರ ರಾಜಕೀಯವನ್ನು ಸಂಪೂರ್ಣವಾಗಿ ಮಟಾಶ್ ಮಾಡಲಿಕ್ಕೆ ಸಂಪೂರ್ಣವಾಗಿ ಸನ್ನದ್ಧರಾಗಿ ಕೂತಿದ್ದಾರೆ ಅಂತ ಕಾಣ್ತಾ ಇದೆ. ಅದು ಯಾಕಿಷ್ಟು ಸಮಯ ತೆಗೆದುಕೊಂಡ್ರೋ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಏಕೆಂದರೆ ನಮ್ಮಂಥ ಮಾಮೂಲಿ ಯೂಟ್ಯೂಬ್ ಚಾನಲ್ನವರು ಜಾರ್ಜ್ ಸೊರೋಸ್ ಮತ್ತು ಇವರ ಸಂಪರ್ಕದ ಬಗ್ಗೆ ಮಾತಾಡಿದ್ವಿ, ಯುನೈಟೆಡ್ ಕಿಂಗ್ಡಮ್ನಲ್ಲಿ ಇವರು ಹೋಗಿ ಭೇಟಿಯಾಗಿ ಬಂದರ ವಿಚಾರಗಳನ್ನು ಹೇಳಿದ್ವಿ, ಅಮೇರಿಕೆಯಲ್ಲಿ ಇವರ ಒಡನಾಟಗಳ ಕುರಿತಾಗಿ ಪ್ರಸ್ತಾಪ ಮಾಡಿದ್ವಿ. ಸರ್ಕಾರ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದೆ ಅಂತ ನಮ್ಗೆ ಯಾವತ್ತೂ ಒಂದು ವಿಷಯ ಕಾಡ್ತಾ ಇದ್ದದ್ದು. ಈಗ ಅದಕ್ಕೆ ತಾರ್ಕಿಕ ಅಂತ್ಯ ಬರ್ತಾ ಇರೋ ಗಳಿಗೆ ಕಾಣಿಸ್ತಾ ಇದೆ. ರಾಹುಲ್ ಗಾಂಧಿಯವರ ಸಂಪೂರ್ಣ ಚರಿತ್ರೆ ಏನಿದೆ ಅದು ಹೊರಗೆ ಬರುವಂಥ ಕಾಲ ಸನ್ನಿಹಿತವಾಗಿದೆ. ಹೀಗಾಗಿ ಹೇಳಿದ್ದು ಗಾಂಧಿ ಕುಟುಂಬದ ಸಮಯ ಮುಗೀತು ಅಂತ ಕಾಣಿಸ್ತಾ ಇದೆ. ನಕಲಿ ಗಾಂಧಿ ಕುಟುಂಬ. ಈಗ ನೇರವಾಗಿ ದಾಳಿ ಸೋನಿಯಾ ಗಾಂಧಿ ಮೇಲೆ. ಸೋನಿಯಾ ಗಾಂಧಿ ಅವರು ಇಂಥದೊಂದು ಶಕ್ತಿಯ ಜೊತೆ ಗುರುತಿಸಿಕೊಂಡಿದ್ದಾರೆ ಅಂದರೆ, ಯಾವ ಕಾಶ್ಮೀರ ಭಾರತದ ಅಭಿನ್ನ ಅಂಗ ಅಂತ ನಾವೆಲ್ಲ ಸಾರ್ವಭೌಮತೆಯಿಂದ ಸ್ವಾಭಿಮಾನದಿಂದ ಹೇಳ್ತಾ ಇದ್ದೀವೋ ಅಂತ ಕಾಶ್ಮೀರವನ್ನು ಪ್ರತ್ಯೇಕ ರಾಷ್ಟ್ರ ಅಂತ ಪರಿಭಾವಿಸುವಂಥ ಒಂದು ಸಂಸ್ಥೆಗೆ ಈಕೆ ಸಹ ಅಧ್ಯಕ್ಷೆಯಾಗಿದ್ದಾರೆ.
ಸಂಸ್ಥೆಯ ಹೆಸರೇನು? ಸಂಸ್ಥೆಯ ಹೆಸರು Forum of Democratic Leaders in Asia Pacific ಅಂತ ಇದರ ಹೆಸರು. ಇದಕ್ಕೆ FDLAP ಅಂತ ಕರೀತಾರೆ. ಈ FDLAPಗೆ ಫಂಡಿಂಗ್ ಯಾರ್ದು? ಹಂಗೇರಿ ಮೂಲದ ಒಂದು ಸಂಸ್ಥೆಯದು. ಆ ಸಂಸ್ಥೆ ಯಾರ್ದು? ಜಾರ್ಜ್ ಸೊರೋಸ್ದು. ನೋಡಿ, ಒಂದಿಂದ ಒಂದು ಲಿಂಕ್ಗಳನ್ನು ಜೋಡಿಸ್ತಾ ಹೋದರೆ ಬಂದು ನಿಲ್ಲೋದು ಮತ್ತೆ ವಿಚ್ಛಿದ್ರಕಾರಿ ಶಕ್ತಿಗಳೇ ಅಲ್ಲಿ ಕಾಣಿಸ್ತಾ ಇರೋದು. ಈ ಸಂಸ್ಥೆ ಕಾಶ್ಮೀರವನ್ನು ಭಾರತದ ಅಭಿನ್ನ ಅಂಗ ಅಂತ ಒಪ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. ಅವರು ಕಾಶ್ಮೀರ ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅನ್ನುವಂಥ ಆಲೋಚನೆ ಅವರು. ಅಂಥ ಸಂಸ್ಥೆಗೆ ಈಕೆ ಸಹ ಅಧ್ಯಕ್ಷೆ. ಅಲ್ಲಿಗೆ ಆಲೋಚನೆ ಮಾಡಿ, ಇವರು ಇಷ್ಟು ವರ್ಷಗಳ ಕಾಲ ರಾಜಕಾರಣ ಮಾಡಿದ್ರಲ್ಲ, ಈ ರಾಜಕಾರಣದಲ್ಲಿ ಇವರ ಮಸಲತ್ತು ಹೇಗಿತ್ತು, ಈ ದೇಶದ ವಿರುದ್ಧವಾಗಿ ಯಾವ್ಯಾವ ರೀತಿಯದಾದಂಥ ದೇಶ ವಿರೋಧಿ ಕೆಲಸಗಳನ್ನು ಇವರು ಮಾಡಿರ್ಬೋದು, ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇದು ನಿನ್ನೆ ಮೊನ್ನೆ ಆಗಿರುವಂಥ ಗೆಳೆತನ ಅಲ್ಲ. 2009ರಲ್ಲಿ ಶಶಿ ತರೂರು ಒಂದು ಟ್ವೀಟ್ ಮಾಡಿದ್ರು. ಏನಂತ? ನಾನು ಒಂದು ಅತ್ಯಂತ ನಿಕಟವರ್ತಿಯಾದಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಜಾರ್ಜ್ ಸೋರೋಸರನ್ನು ಭೇಟಿಯಾಗಿ ಬಂದೆ ಅಂತ. ಈಗ ಅದನ್ನು ರೆಫರ್ ಮಾಡಿ ಉಲ್ಲೇಖ ಮಾಡಿ ಭಾರತೀಯ ಜನತಾ ಪಾರ್ಟಿ ಆ ಟ್ವೀಟನ್ನು ರೀಪೋಸ್ಟ್ ಮಾಡಿ ತೋರಿಸ್ತಾ ಇದೆ. ನೋಡಿ, ನಿಮಗೆ ಸ್ವತಃ ಶಶಿ ತರೂರು ಜಾರ್ಜ್ ಸೋರೋಸ್ ಜೊತೆ ಸಂಪರ್ಕ ಇಟ್ಕೊಂಡಿದ್ದಾರೆ ಅಂತ. ಕಾಂಗ್ರೆಸ್ನಲ್ಲಿ ಈ ರೀತಿಯಾದಂಥ ಮತಿಹೀನ ಕೆಲಸಗಳು, ದೇಶ ವಿರೋಧಿ ಕೃತ್ಯಗಳು ನಿರಂತರವಾಗಿ ನಡೆಯೋದಕ್ಕೆ ಇದೊಂದು ದಾಖಲೆ ಅಷ್ಟೇ. ಇಲ್ಲೊಬ್ಬ ಇದ್ದಾನೆ, ಆತನ ಹೆಸರು ಸಲೀಲ್ ಶೆಟ್ಟಿ ಅಂತ. ಈತ ಕೂಡ ಈ ಸಂಸ್ಥೆಯಲ್ಲಿರೋದು. ಈ ಸಲೀಲ್ ಶೆಟ್ಟಿ ಯಾವಾಗ ಯಾವಾಗ ಇವ್ರ ಜೊತೆ ಇದ್ದ ಅನ್ನುವಂಥ ದಾಖಲಾತಿಗಳು ಈಗ ಬಿಡುಗಡೆ ಆಗ್ತಾ ಇದ್ದಾವೆ. ಭಾರತ್ ಜೋಡೋ ಯಾತ್ರೆಯಲ್ಲಿ ಈತ ರಾಹುಲ್ ಗಾಂಧಿಯ ಜೊತೆ ಓಡಾಡಿದ್ದಾನೆ. ಫಾರ್ಮರ್ಸ್ ಪ್ರೊಟೆಸ್ಟ್ ಆದಂಥ 2021ರಲ್ಲಿ ಫಾರ್ಮರ್ಸ್ ಪ್ರೊಟೆಸ್ಟ್ ಆದ ಸಂದರ್ಭದಲ್ಲಿ ಈತ ಬೆಂಬಲವನ್ನು ಘೋಷಿಸಿದ್ದಾನೆ. ಶಾಹೀನ್ ಬಾಗ್ ಗಲಾಟೆ ನಡೆದ ಸಂದರ್ಭದಲ್ಲಿ ಈತ ಅವರ ಜೊತೆ ಗುರುತಿಸಿಕೊಂಡಿದ್ದಾನೆ. ಈತನ ಸಂಸ್ಥೆಯ ಜೊತೆ ಇವರು ಗುರುತಿಸ್ಕೊತಾ ಇದ್ದಾರೆ. ಮೊನ್ನೆ ಯಾವಾಗ ರಾಹುಲ್ ಗಾಂಧಿ ವಿಚಾರ ಸಂಸತ್ತಿನಲ್ಲಿ ಪ್ರಸ್ತಾಪ ಆಗತ್ತೆ, ದೇಶಾದ್ಯಂತ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಇದು ಭಾಳ ದೊಡ್ಡ ಮಟ್ಟದ ವಿವಾದವಾಗಿ ಕಂಗೊಳಿಸುತ್ತೆ. ವಾಷಿಂಗ್ಟನ್ ಪೋಸ್ಟ್ ಮತ್ತು ನ್ಯೂಯಾರ್ಕ್ ಟೈಮ್ಸ್ ಎಲ್ಲ ಕಡೆ ಇದು ಸುದ್ದಿ ಆಗತ್ತೆ. ಆ ಸಂದರ್ಭದಲ್ಲಿ ಅಮೇರಿಕೆಯ ರಾಯಭಾರಿ ಕಚೇರಿ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದೆ ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಯಾವಾಗ ಫ್ರೆಂಚ್ ಮೀಡಿಯಾ ಪಾರ್ಟ್ ಅನ್ನೋದು OCCRPಯ ಪಾತ್ರವನ್ನು ತೋರಿಸತ್ತೋ, OCCRP ಅಂತಂದರೆ ಒಂದು ಮೀಡಿಯಾ ಸಂಸ್ಥೆ. ಆ ಮೀಡಿಯಾ ಸಂಸ್ಥೆಗೆ ಫಂಡಿಂಗ್ ಮಾಡೋರು ಯಾರು? ಒಂದು ಜಾರ್ಜ್ ಸೋರೋಸ್, ಎರಡನೇದು ಅಮೇರಿಕೆಯ CIA. ಇವರ ಫಂಡಿಂಗ್ನಲ್ಲಿ ನಡೆಯೋದು OCCRP. ಈ OCCRPಯ ವರದಿಯನ್ನು ಇಟ್ಕೊಂಡು ರಾಹುಲ್ ಗಾಂಧಿ ಪ್ರತಿ ಬಾರಿ ಭಾರತದಲ್ಲಿ ಗಲಾಟೆ ಮಾಡ್ತಾ ಇದ್ದದ್ದು. ಗಲಾಟೆಯನ್ನು ಹೇಗೆ ಮಾಡೋದು, ಯಾವ ಸಂದರ್ಭದಲ್ಲಿ ಮಾಡೋದು ಅಂತ ಇವರ ಓಪನ್ ಸೊಸೈಟಿ ಏನಿದೆ, ಇವರ ನೆಟ್ವರ್ಕ್ ಏನಿದೆ, ಅದು ಕೆಲಸ ಮಾಡುತ್ತೆ. ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಸರಿಯಾಗಿ ಭಾರತ ದೇಶದಲ್ಲಿ ನಡೆಯುವಂಥ ಅಧಿವೇಶನಕ್ಕೆ ಒಂದು ವಾರ ಮುಂಚೆ ಒಂದು ಯಾವುದಾದ್ರೂ ಒಂದು ವಿಷಯವನ್ನು ಬ್ಲಾಸ್ಟ್ ಮಾಡ್ತಾರೆ. ಯಾವುದರ ಮೂಲಕ?
ಒಂದೋ BBCಯಿಂದ ವರದಿಯಾಗಿರಬೇಕು, ಗೋಧ್ರಾ ಹತ್ಯಾಕಾಂಡದಲ್ಲಿ ನರೇಂದ್ರ ಮೋದಿಯ ಪಾತ್ರ ಅಂತ ಒಂದು ಡಾಕ್ಯುಮೆಂಟ್ರಿ ಬಿಡುಗಡೆ ಮಾಡಿಬಿಡೋದು. ಅದನ್ನು ಹಿಡ್ಕೊಂಡು ರಾಹುಲ್ ಗಾಂಧಿ ಸಂಸತ್ನಲ್ಲಿ ಗಲಾಟೆ ಮಾಡೋದು. ಈತನ ಗಲಾಟೆಗೆ ಉಳಿದ ಎಲ್ಲ ವಿಪಕ್ಷಗಳು ಆತನ ಜೊತೆ ಕೈ ಜೋಡಿಸೋದು. ಅದಾದ್ಮೇಲೆ ಇದ್ದಕ್ಕಿದ್ದ ಹಾಗೆ ಅದು ಯಾವುದೋ ಸ್ಪೈವೇರ್ ಅಂತ ತೊಗೊಂಬಂದ್ಬಿಡ್ಬೋದು, ಪೆಗಾಸಸ್ ಅಂತೇಳಿ. ಅದನ್ನು ಇಟ್ಕೊಂಡು ಇಡೀ ಅಧಿವೇಶನವನ್ನು ಹಾಳು ಮಾಡೋದು. ಮಳೆಗಾಲದ ಅಧಿವೇಶನ ಸಂಪೂರ್ಣ ಹೇಗೆ ಬಿಡುಗಡೆ ಮಾಡಬೇಕು ಅಂದರೆ ಸರಿಯಾಗಿ ಅಧಿವೇಶನ ಇರಬೇಕು, ಒಂದು ವಾರ ಮುಂಚೆ ಇಂಥದ್ದೊಂದು ಸ್ಟೋರಿಯನ್ನು ಪ್ಲಾಂಟ್ ಮಾಡಬೇಕು. ಅದಾದ ಮೇಲೆ ಹಿಂಡನ್ಬರ್ಗ್ ರಿಸರ್ಚ್ ಅಂತ ಬರುತ್ತೆ. ಹಿಂಡನ್ಬರ್ಗ್ ರಿಸರ್ಚ್ ಇಟ್ಕೊಂಡು ಭಾರತ ದೇಶದ ಹೂಡಿಕೆದಾರರಿಗೆ ಬಹಳ ದೊಡ್ಡ ನಷ್ಟ ಆಗ್ತಾ ಇದೆ, ಭಾಳ ಪಾಪ ಪಿಂಚಣಿಯಲ್ಲಿ ಬದುಕ್ತಾ ಇದ್ದಂಥ ಜನ ಇದರಲ್ಲಿ ದುಡ್ಡನ್ನು ತೊಡಗಿಸಿರ್ತಾರೆ ಶೇರ್ ಮಾರ್ಕೆಟ್ನಲ್ಲಿ. ಈಗ ನೋಡಿದರೆ ಭಾರತ ದೇಶದಲ್ಲಿ ದೊಡ್ಡದಾದಂಥ ಕಳವಳಕಾರಿಯಾಗಿ ಶೇರ್ ಮಾರ್ಕೆಟನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ ಅದಾನಿ, ಆತನ ವಿರುದ್ಧ ಕ್ರಮ ಕೈಗೊಳ್ಳಬೇಕು. SBI ಹಾಳಾಗಿ ಹೋಗ್ತಾ ಇದೆ, LIC ಹಾಳಾಗಿ ಹೋಗ್ತಾ ಇದೆ ಅಂತ ಮಲ್ಲಿಕಾರ್ಜುನ ಮುತ್ಯಾನಿಂದ ಹಿಡಿದು ಎಲ್ಲರೂ ಬೀದಿಗೆ ಬಂದು ನಿಲ್ತಾರೆ. SBI share ಇವತ್ತಿಗೂ ಊರ್ಧ್ವಮುಖಿಯಾಗಿದೆ. ಎಲ್ಲ State Bank Of India ದ ಯಾವ ಶೇರ್ಗಳನ್ನು ನೀವು ಮುಟ್ಟಕ್ಕಾಗಲ್ಲ, ಮ್ಯೂಚುವಲ್ ಫಂಡ್ಗಳು ಆ ರೇಟಿಗೆ ಏರಿದಾವೆ. ಅವತ್ತು ಇವರು ಭಾರತ ದೇಶದ ಹೂಡಿಕೆದಾರರು ಬೀದಿಗೆ ಬೀಳ್ತಾ ಇದ್ದಾರೆ ಅಂತ ಇವರು ಹೋರಾಟ ಮಾಡ್ತಾರೆ, ಸಂಸತ್ ಅಧಿವೇಶನ ಬಿಡೋದಿಲ್ಲ. ಇನ್ನು ಸೆಬಿ ವಿರುದ್ಧ, ಅಲ್ಲಿ ಮುಖ್ಯಸ್ಥೆಯ ವಿರುದ್ಧ ಕೇಸ್ ಹಾಕಿದ್ಯಾರು? ಪ್ರಶಾಂತ್ ಭೂಷಣ್. ಪ್ರಶಾಂತ್ ಭೂಷಣ್ ಒಂದು NGO ಇದೆ. ಆ NGO ಮೂಲಕ ಈತನ ಕೃತ್ಯಗಳು ನಡೆಸ್ತಾನೆ. ಈತನೇ ರಿಸರ್ಚ್ ಪೇಪರನ್ನು ರೆಡಿ ಮಾಡಿ, ಈತನೇ ಅದನ್ನು ಪಬ್ಲಿಷ್ ಮಾಡಿ ಭಾರತ ದೇಶದಲ್ಲಿ NSE BSEಗಳು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಷೇರು ಮಾರುಕಟ್ಟೆ ಒಳಗಡೆ ಅವ್ಯವಹಾರ ನಡೀತಾ ಇದೆ ಅಂತ ಈತನೇ ಒಂದು ರಿಪೋರ್ಟನ್ನು ಪ್ಲಾಂಟ್ ಮಾಡಿಬಿಡೋದು. ಆದ ಮೇಲೆ ಈತನೇ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕೋದು. ಈ ರೀತಿ ಸೆಬಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಆದ್ದರಿಂದ ಇದ್ರ ಬಗ್ಗೆ ತನಿಖೆ ಆಗಬೇಕು. ಪ್ರಶಾಂತ್ ಭೂಷಣ್ ಕೋರ್ಟ್ ಕ್ಯಾಕರ್ಸಿ ಉಳಿಯೋದು ಹೋಗಿಯತ್ತೆ ಸುಪ್ರೀಂ ಕೋರ್ಟ್. ಅಲ್ಲ ರೀ, ಭಾರತದ ಸಂವಿಧಾನಿಕ ಸಂಸ್ಥೆ ಅದು, ಆ ಸಂಸ್ಥೆಯ ವಿಶ್ವಾಸಾರ್ಹತೆಯ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ. ನೀವು ತೆಗೆದುಕೊಂಡು ಬಂದು ಉಲ್ಲೇಖ ಮಾಡ್ತಾ ಇರೋದು ಯಾವುದೋ OCCRP ಅಂತ ವಿದೇಶಿ ಸಂಸ್ಥೆಯ ವರದಿಯನ್ನು ಹಿಡ್ಕೊಂಡ್ಬಂದು ನೀವು ನನ್ನೆದುರು ಕೇಳ್ತಾ ಇದ್ರಿ. ಆ ಸಂಸ್ಥೆ ಭಾರತ ದೇಶದ ಸಂಸ್ಥೆಯನ್ನು ನಂಬ್ತಿರೋ ಅಥವಾ ಯಾವುದೋ ವಿದೇಶಿ ವರದಿಯನ್ನು ಹಿಡ್ಕೊಂಬಂದು ನೀವು ನಮ್ಮ ಎದುರಿಗೆ ಹಿಡ್ಕೊಂಬಂದು ಬರ್ತಿರಲ್ಲ ಅದನ್ನು ನಂಬ್ತಿರೋ? ನೀವು ನಂಬಬೇಕಾಗಿದ್ದು ಭಾರತ ದೇಶದ ವರದಿಯನ್ನು. ನೀವು ಈ ರೀತಿ ಮಾಡೋದ್ರಿಂದ ಭಾರತ ದೇಶದ ಹೂಡಿಕೆದಾರರಲ್ಲಿ ಗೊಂದಲವನ್ನು ಉಂಟು ಮಾಡ್ತೀರಿ, ನಿಮ್ಮ ಕೇಸನ್ನು ತಗೊಳ್ಳೋದಿಲ್ಲ ಅಂತ ಕಿತ್ತು ಬಿಸಾಕತ್ತೆ ಕೋರ್ಟ್, ಸುಪ್ರೀಂ ಕೋರ್ಟ್. ಪ್ರಶಾಂತ್ ಭೂಷಣ್ ತಲೆ ತೆಗೆಸ್ಕೊಂಡು ವಾಪಸ್ ಬರ್ತಾರೆ. ಇದರಿಂದಿರುವ ಶಕ್ತಿಗಳು ಯಾವುವು? ಅಗೇನ್ ರಾಹುಲ್ ಗಾಂಧಿ, ಇವರ ಡೀಪ್ ಸ್ಟೇಟು. ಅಂದರೆ ಇಷ್ಟು ದಿವಸ ಯಾವುದನ್ನು ನಾವು ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡ್ತಾ ಇದ್ವೋ, ಈಗ ಸಂವಿಧಾನದತ್ತ ಸಂಸ್ಥೆಗಳಲ್ಲಿ ಇದು ಚರ್ಚೆ ಆಗ್ತಾ ಇದೆ, ಸಂಸತ್ತಿನಲ್ಲಿ ಚರ್ಚೆ ಆಗ್ತಾ ಇದೆ. ಜೊತೆಗೆ ಮೊನ್ನೆ ಹೇಳಿದ್ದಾರೆ ನಿಶಿಕಾಂತ್ ದುಬೆ, ನಾನು ರಾಹುಲ್ ಗಾಂಧಿಗೆ 10 ಪ್ರಶ್ನೆಗಳನ್ನು ಕೇಳ್ತೀನಿ, ಈ 10 ಪ್ರಶ್ನೆಗಳಿಗೆ ಆತ ಉತ್ತರವನ್ನು ಕೊಡಬೇಕು ಅಂತ. ಒಂದೇ ಒಂದು ಪ್ರಶ್ನೆಗೂ ಉತ್ತರ ಕೊಡಲಿಕ್ಕೆ ಆತನ ಲಾಯಕಲ್ಲ, ಆತನ ಹತ್ರ ಉತ್ತರಗಳಿಲ್ಲ. ಏಕೆಂದರೆ ಇಷ್ಟು ವರ್ಷ ಮಾಡ್ಕೊಂಬಂದಿದ್ದು ಈತ ಸಂಚುಗಾರಿಕೆ. ಇವ್ರದ್ದು ಒಂದೇ ಒಂದು ಮೋಟೋ ಏನಪ್ಪ, ಥಮ್ ರೂಲ್ ಏನಪ್ಪ ಇವ್ರದ್ದು ಅಂದರೆ, ತಮ್ಮ ಕುಟುಂಬದವ್ರು ಬಿಟ್ಟು ಬೇರೆ ಯಾರೂ ಭಾರತ ದೇಶದಲ್ಲಿ ಆಡಳಿತವನ್ನು ಮಾಡಬಾರ್ದು. ನರೇಂದ್ರ ಮೋದಿ ಇರಬಹುದು, ಅಮಿತ್ ಶಾ ಇರಬಹುದು, ಇನ್ನೊಬ್ಬರು ಇರ್ಬೋದು, ಯಾರೂ ಸರ್ಕಾರವನ್ನು ನಡೆಸಕೂಡದು. ಹಾಗೆ ನಡೆಸುವುದಾದರೆ ಭಾರತವನ್ನು ಅಸ್ಥಿರಗೊಳಿಸಬೇಕು ಅನ್ನೋದು ಇವರ ತಂತ್ರಗಾರಿಕೆ. ಇವ್ರಿಗೆ ಸಹಾಯ ಯಾರ್ದು? ಇದೇ ಭಾರತ ದೇಶದಲ್ಲಿ ಗುಲಾಮರು. ಹೇಗೆ ಬ್ರಿಟಿಷರು ಯಾವುದೇ ಸೈನ್ಯವನ್ನು ತೆಗೆದುಕೊಂಡು ಬರಲಾರದೆ ಭಾರತದ ಜನರನ್ನೇ ಭಾರತದ ಜನರ ವಿರುದ್ಧ, ಹೋರಾಟಗಾರರ ವಿರುದ್ಧ ಎತ್ತಿ ಕಟ್ಟಿ ಬೂಟುಗಾಲಲ್ಲಿ ಒದಿಸಿ ಸಾಯಿಸಿ ಗಲ್ಲಿಗೆ ಏರಿಸಿದ್ರು, ಅದೇ ರೀತಿಯದಾದಂಥ ಷಡ್ಯಂತ್ರವನ್ನು ಇವತ್ತು ಕಾಂಗ್ರೆಸ್ ಮಾಡ್ತಾ ಇರೋದು. ಅದರಲ್ಲಿ ಈಗ ಸೋನಿಯಾ ಗಾಂಧಿ ಕೂಡ ಪಾತ್ರವನ್ನು ಹೊಂದಿದ್ದಾರೆ ಅಂತ ಈ ವರದಿ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ತನ್ನ ಟ್ವಿಟರ್ ಹ್ಯಾಂಡಲು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಂಡಿದೆ. ಇದು ದೊಡ್ಡ ಮಟ್ಟದ ಗೊಂದಲವನ್ನು ಭಾರತ ರಾಜಕಾರಣದಲ್ಲಿ ಉಂಟು ಮಾಡುವುದಂತೂ, ತಲ್ಲಣವನ್ನು ಉಂಟು ಮಾಡುವುದಂತೂ 100ಕ್ಕೆ 100 ದಿಟ. ಏಕೆಂದರೆ ಕಾಲ ಸನ್ನಿಹಿತವಾಗಿದೆ, ಮುಗೀತಾ ಇದೆ. ಅತಿ ಹೆಚ್ಚು ಪ್ರಜ್ವಲಿಸಿದ ಜ್ಯೋತಿ ನಂದಲೇಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.